ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to our Hemasuman vlogs. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಸೊ ಇವತ್ತಿನ ಬ್ಲಾಗ್ ಏನಾಗಿರುತ್ತೆ ಅಂದರೆ, ನಾನು ಅಕ್ಕ ಮನೆಗೆ ಹೋಗ್ತಾಯಿದ್ದೀನಿ. ಈಗ ಆಲ್ರೆಡಿ ಸೆವೆನ್ ತರ್ಟಿ ಆಗಿಬಿಟ್ಟಿದೆ ಈವ್ನಿಂಗು. ಸೊ ಸುಮನ್ ಹಾಗೆ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ಅಕ್ಕನ ಮನೆಗೆ ಹೋಗ್ತಾಯಿದ್ದೀನಿ ನಾನು. ಫ್ರೆಂಡ್ಸ್, ಅಕ್ಕನ ಮಗಳು ಊರಿಂದ ಬಂದಿದ್ದಾಳೆ, ಭದ್ರಾವತಿಯಿಂದ ಬಂದಿದ್ದಾಳೆ. ಪಾಪುನ ಕರ್ಕೊಂಡು ಬಂದಿದ್ದಾಳೆ. ಅವಳನ್ನ ಭದ್ರಾವತಿಗೆ ಕೊಟ್ಟು ಮದುವೆ ಮಾಡಿರೋದು. ಸೊ ಅವಳು ಇಲ್ಲಿಗೆ ಬಂದಿದ್ದಾಳೆ. ಸೊ ಅವಳನ್ನ ನೋಡ್ಕೊಂಬರೋಣ ಅಂತ ನಾನು ಮತ್ತು ಸುಮನ್ನು ಹೋಗ್ತಿದ್ವಿ. ಸೊ ಇವತ್ತು ಸೋಮವಾರ ಆಗಿರೋದ್ರಿಂದ ಅಕ್ಕ ವಾರ ಎಲ್ಲ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆ ಮಾಡಿ ಆರಾಮಾಗಿ ಕೂತಿದ್ರು. ಸೊ ಪಾಪು ಕೂಡ ನೋಡಿದ್ವಿ ನಾವು. ಸೊ ನಾವು ಹೋಗಿದ್ದೀವಿ ಅಂತ ಮಧ್ಯಾಹ್ನನೇ ಸೊಪ್ಪು ಸಾರು ಮಾಡಿ, ಅನ್ನ ಮಾಡಿ, ಮುದ್ದೆ ಮಾಡಿದ್ರು ಅವರು. ಸೊ ಈಗ ನಾವು ಹೋಗಿದ್ದೆ ಏಳು ಗಂಟೆ ಅಲ್ವಾ. ಸೊ ನಾವು ಮಗುನ ಕೂಡ ಮಾತಾಡಿಸಿದ್ವಿ. ಸೊ ನಾನು ಅವಳಿಗೆ ಹೇಳ್ತಾ ಇದ್ದೆ, ನೀನು ರಸಮ್ ಚೆನ್ನಾಗಿ ಮಾಡ್ತೀಯ, ರಸಮ್ ಚೆನ್ನಾಗಿ ಮಾಡು, ಮಾಡಿಕೊಡು ನನಗೆ ಅಂತ ಹೇಳ್ತಾ ಇದ್ದೆ. ಸೊ ಈಗ ಅವಳು ಮಾಡ್ತಿದ್ದಾಳೆ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ನೋಡೋಣ ಬನ್ನಿ. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಒಣಗಿದ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಟೊಮೆಟೊ. ಸೊ ಇಷ್ಟನ್ನು ಈಗ ಅವಳು ಗ್ರೈಂಡ್ ಮಾಡ್ಕೋತಾಳೆ. ಸೊ ಟೊಮೆಟೊ ಹಾಕ್ತಾಯಿದ್ದಾಳೆ, ಹಸಿಮೆಣ್ಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಹಾಕ್ತಾಯಿದ್ದಾಳೆ, ಹುಣಸೆಹಣ್ಣು, ಸೊ ಬೆಳ್ಳುಳ್ಳಿ ಕೂಡ ಹಾಕ್ತಾಯಿದ್ದಾಳೆ, ಜೀರಿಗೆ ಮತ್ತು ಮೆಣಸನ್ನ ಹಾಕ್ಕೋತಾ ಇದ್ದಾಳೆ. ಸೊ ಫ್ರೆಂಡ್ಸ್, ಅವಳು ರಸಮ್ ತುಂಬ ಚೆನ್ನಾಗಿ ಮಾಡ್ತಾಳೆ, ಪಟ ಪಟ ಅಂತ ಬೇಗ ಬೇಗ ಮಾಡ್ತಾಳೆ ರಸಮ್ಮು. ಅದಕ್ಕೆ ನೀನು ಮಾಡು, ಚೆನ್ನಾಗಿ ಮಾಡ್ತೀಯಾ ಅಂತ ಹೇಳಿದೆ. ಅದಕ್ಕೆ ಅವಳು ಮಾಡಿ ತೋರಿಸ್ತಿದ್ದಾಳೆ. ಅದಕ್ಕೆ ನಾನು ಹಂಗೆ ವೀಡಿಯೋ ಮಾಡ್ಕೊತೀನಿ ಅಂದರೆ ಅದು ನಾನು ಸರಿ ಆಯಿತು ಮಾಡ್ಕೋ ಅಂತಿದ್ದಾಳೆ. ಕೊತ್ತಂಬರಿ ಕೂಡ ಹಾಕ್ತಿದ್ದಾಳೆ. ಸೊ ಈಗ ಇದನ್ನು ಗ್ರೈಂಡ್ರ್ ಮಾಡ್ಕೋತಾ ಇದ್ದಾಳೆ. ಸೊ ಫ್ರೆಂಡ್ಸ್, ಈಗ ಪೇಸ್ಟ್ ಮಾಡ್ಕೊಂಡದು ನೋಡಿ, ಈ ಥರ ಇರಬೇಕು ಪೇಸ್ಟ್ ಅದು. ನೋಡಿ, ಈಗ ಅವಳು ತೋರಿಸ್ತಾ ಇದ್ದಾಳೆ ನೋಡಿ, ಈ ಥರ ಪೇಸ್ಟ್ ಇರಬೇಕು. ಈಗ ಒಗ್ಗರಣೆಗೆ ಕರಿಬೇವು, ಒಣಗಿದ ಮೆಣಸಿನ್ಕಾಯಿ ಒಂದೆರಡೇ ಎರಡು, ಟೊಮೆಟೊ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಮೂರು ಸ್ಪೂನಷ್ಟು, ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದಾಳೆ. ಒಂದು ಸ್ವಲ್ಪ ಸಾಸಿವೆ ಹಾಕೋ ಸಾಸಿವೆ, ಆಮೇಲೆ ಕರಿಬೇವು ಹಾಕ್ಕೊತಾ ಇದ್ದಾಳೆ, ಒಣಗಿದ ಮೆಣಸಿನ್ಕಾಯಿ, ಟೊಮೆಟೊ ಇಷ್ಟು ಹಾಕಿ ಫ್ರೈ ಮಾಡ್ಕೊತಾ ಇದ್ದಾಳೆ. ಸೊ ಈಗ ಫ್ರೈ ಮಾಡಿಕೊಂಡು ಇದು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಸೊ ಈಗ ಒಗ್ಗರಣೆದೆಲ್ಲ ಫ್ರೈ ಆಗಾದ್ಮೇಲೆ ನಾವು ರುಬ್ಬಿರ್ತೀವಲ್ಲ, ಅದನ್ನು ಕೂಡ ಹಾಕಿದ್ದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೆಂಡ್ಸ್, ಈಗ ರುಬ್ಬಿರೋ ಪೇಸ್ಟ್ನ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದಾಳೆ. ಯಾಕಂದರೆ ನಾವು ಹಸಿದು ರುಬ್ಬಿರೋದ್ರಿಂದ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕಿದು. ಫ್ರೈ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊತಿದ್ದಾಳೆ. ಇವಾಗ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟಿದ್ದಾಳೆ.
ನೋಡಿ ಕುದೀತಾ ಇದೆ ನೋಡಿ. ಒಂದು ಸ್ವಲ್ಪನೇ ಹಾಕ್ಕೊಂಡಿರೋದು ನೀರು ಅವಳು, ಸ್ವಲ್ಪ ಫಸ್ಟು ಕುದೀಲಿ ಅಂತ ಅವಳು ಸ್ವಲ್ಪ ನೀರು ಹಾಕ್ಕೊಂಡಿದ್ದಾಳೆ. ಸೊ ಈ ಟೈಮಲ್ಲಿ ಈಗ ಅವಳು ನೋಡಿ ಚೆನ್ನಾಗಿ ಕುದೀತಾ ಇದೆ ಅದು. ಸೊ ಈ ಟೈಮಲ್ಲಿ ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದಾಳೆ. ಒಂದು ಅರ್ಧ ಸ್ಪೂನಷ್ಟು ಅರಶಿನ ಪುಡಿ. ಸೊ ಈಗ ಎರಡೂ ಮಿಕ್ಸ್ ಮಾಡಿ. ಸೊ ಈಗ ನೀರನ್ನ ಹಾಕೋತಾ ಇದ್ದಾಳೆ. ಈಗ ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೀರನ್ನ ಹಾಕೋತಾ ಇದ್ದಾಳೆ. ಸೊ ಫ್ರೆಂಡ್ಸ್, ಇದು ಪಟಾಪಟ ರಸಮ್ಮು ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಈಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತಾ ಇದ್ದಾಳೆ. ಈಗ ಲಾಸ್ಟಲ್ಲಿ ಕೊತ್ತ ಕೊತ್ತಂಬರಿ ಹಾಕ್ತಾಯಿದ್ದಾಳೆ. ಸೊ ಇದು ಕೊತ್ತಂಬರಿ ಹಾಕಿ ಈಗ ಚೆನ್ನಾಗಿ ಕುದಿಬೇಕಿದು. ಚೆನ್ನಾಗಿ ಕುದ್ದಿ ಸ್ವಲ್ಪ ಗಟ್ಟಿ ಬರಬೇಕು. ಸೊ ನೋಡಿ ಫೈನಲಿ ಈಗ ರಸಂ ಕೂಡ ರೆಡಿ ಆಗಿದೆ ಫ್ರೆಂಡ್ಸ್. ಈಗ ಸೊ ನಾವು ಹೋಗಿದ್ದೀವಿ, ನಾನು ಮತ್ತು ಸುಮನ್ ಹೋಗಿದ್ದೀವಿ ಅಂತ ಅಕ್ಕ ಬೋಂಡ ಮಾಡಿದರು, ಜಾಮೂನ್ ಮಾಡಿದರು, ಸೊಪ್ಪು ಅನ್ನ ಮುದ್ದೆ ಎಲ್ಲ ಮಾಡಿದರು. ಸೊ ಸುಮನ್ ಮುದ್ದೆ ತಿಂತಾರೆ, ಸುಮನ್ಗೆ ಮುದ್ದೆ ಕೂಡ ಮಾಡಿಕೊಟ್ರು ಅಕ್ಕ. ಅವರು ತಿಂತಾರೆ, ಅಕ್ಕನೂ ತಿಂತಾರೆ ಮುದ್ದೆ. ಸೊ ಸೊಪ್ಪು ಸಾರು ಇತ್ತಲ್ಲ, ಅದಕ್ಕೆ ಮುದ್ದೆ ಮಾಡಿದರು, ಅನ್ನಕ್ಕೆ ರಸಂ ಮಾಡಿದರು, ಬೋಂಡ ಮಾಡಿ ಜಾಮೂನ್ ಕೂಡ ಮಾಡಿದರು. ಜಾಮೂನು ಸಂಜೆ ಮಾಡಿ, ಸಂಜೆ ನಾನು ಹೋದಾಗ ಮಾಡ್ತಾಯಿದ್ರು ಜಾಮೂನು. ನಾನು ಏನಕ್ಕೆ ಹಿಂಗೆಲ್ಲ ಮಾಡ್ತಿದ್ದೆ, ಬಿಡು ಪರವಾಗಿಲ್ಲ, ನಾವೇನು ದಿನ ಮಾಡ್ತೀವ ಅಂತ ಹೇಳ್ತಾಯಿದ್ರು ಅಕ್ಕ. ಸೊ ಬೋಂಡ ಕೂಡ ಹಾಕ್ತಿದ್ದಾಳೆ ನೋಡಿ, ಅದನ್ನು ಕೂಡ ಒಂದು ವಿಡಿಯೋ ತೊಗೊಂಡೆ. ಸೊ ಅದನ್ನು ಕೂಡ ಒಂದು ವಿಡಿಯೋ ತೊಗೊಂಡು ಇದಕ್ಕೆ ಹಾಕಿದ್ದೀನಿ. ಸೊ ಫ್ರೆಂಡ್ಸ್, ನಾವು ಊಟ ಎಲ್ಲ ಮಾಡೋಣ ಅಂತೆಲ್ಲ ಕೂತ್ಕೊಂಡ್ವಿ, ಎಲ್ಲ ಒಟ್ಟಿಗೆ ಕೂತ್ಕೊಂಡ್ವಿ ಊಟಕ್ಕೆ. ಎಲ್ಲ ಊಟ ಊಟ ಕೂಡ ಮಾಡ್ಕೊಂಡ್ವಿ. ಅಕ್ಕನಿಗೆ ಮಗ ಒಬ್ಬರು, ಮಗಳು ಒಬ್ಬಳಿದ್ದಾರೆ. ಸೊ ಲಡ್ಡು ಕೂಡ ಊಟ ಮಾಡಿಸ್ತಾ ಇದ್ದಾಳೆ ನಮ್ಮ ಅಕ್ಕನ ಮಗಳು. ಅಕ್ಕನ ಮಗನೂ ಕೆಲಸ ಮುಗಿಸ್ಕೊಂಡು ಬಂದರು, ಅವರು ಊಟ ಮಾಡಿ ಕೂತ್ಕೊಂಡಿದ್ರು. ಸೊ ನಾವು ಅಲ್ಲಿಂದ ಹೊರಡೋಷ್ಟೊತ್ತಿಗೆ ಒಂಬತ್ತುವರೆ ಆಗೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಸೊ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ನಮ್ಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you so much friends.